ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಕಾಬೂಲ್ ಕಡಲೆಕಾಳು ಬಳಸಿ ಮಸಾಲ ಪುರಿ ಮಾಡ್ತಾಯಿದ್ದೇನೆ. ಕಾಬೂಲ್ ಕಡಲೆಕಾಳನ್ನು 5ರಿಂದ 6 ಗಂಟೆ ನೀರಿನಲ್ಲಿ ನೆನೆಸ್ಕೊಳ್ಬೇಕು. ನಂತರ ಇದನ್ನು ಒಂದು ಕುಕ್ಕರ್ನಲ್ಲಿ ಹಾಕಿ 7ರಿಂದ 8 ವಿಸಿಲ್ ಬರ್ಸ್ಕೊಳ್ಬೇಕಾಗತ್ತೆ. ನಾನು ಒಂದು ಬೌಲ್ ಕಾಬೂಲ್ ಕಡಲೆಕಾಳು ತೊಗೊಂಡಿದ್ದೀನಿ. ಅದಕ್ಕೆ 2 ಬೌಲ್ ನೀರು ಹಾಕಿ ಒಂದು 7ರಿಂದ 8 ವಿಸಿಲ್ ಬರ್ಸ್ಕೊಂಡಿದ್ದೇನೆ. ದೊಡ್ಡ ಕುಕ್ಕರಲ್ಲಾದರೆ 4 ವಿಸಿಲ್ ಸಾಕು ಇದಕ್ಕೆ. ಇದಕ್ಕೆ ನಾನು ಮಸಾಲೆಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಕರಿಮೆಣಸು, ಶುಂಠಿ 1 ಇಂಚು, ಧನಿಯಾ ಸ್ವಲ್ಪ ಪೌಡ್ರು ತೊಗೊಂಡಿದ್ದೇನೆ, ಆಲೂಗಡ್ಡೆ ಬೇಯಿಸಿರೋದು. ಇವಾಗ ಮಿಕ್ಸಿ ಜಾರ್ಗೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕರಿಮೆಣಸು, ಧನಿಯಾ ಪೌಡ್ರ್ ಮತ್ತು ಬೇಯಿಸಿರೋ ಕಾಬೂಲ್ ಕಡಲೆಕಾಳು ಅರ್ಧ ಎಲ್ಲ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಬಾಣಲಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಹಿಂಗೆ ಹಾಕಿ ಮಿಕ್ಸ್ ಆದ ತಕ್ಷಣ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ, ಮೊದಲೇ ಬೇಯಿಸಿಟ್ಕೊಂಡೆ ಆಲೂಗಡ್ಡೆ, ಅದು ಎರಡರಿಂದ 3 ಹಾಕ್ಕೊಳ್ಬೋದು. 3 ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲ ಪೇಸ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಜೊತೆಗೆ ಬೇಯಿಸಿಟ್ಕೊಂಡಿರೋ ಕಾಬೂಲ್ ಕಡಲೆಕಾಳು ಅರ್ಧ ಮಿಕ್ಸಿ ಜಾರಲ್ಲಿ ಮಸಾಲೆಗೆ ಸೇರಿಸಿದ್ದೆ, ಉಳಿದಿರೋ ಅರ್ಧ ಇದಕ್ಕೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕುದಿಬೇಕಿದು ಚೆನ್ನಾಗಿ. ಹಸಿ ವಾಸನೆ ಹೋಗುತ್ತೆ ಮಸಾಲದೆಲ್ಲ, ಆವಾಗ ಚೆನ್ನಾಗಿರತ್ತೆ. ಇದು ಆರಿದ ನಂತರ ಒಂದು ಲಿಂಬೆ ಹಣ್ಣಿನ ರಸ ಹಾಕಿದ್ದೇನೆ. ಇವಾಗ ನಾನು ಪಾನಿಪುರಿ, ರೆಡಿಮೇಡ್ ಪಾನಿಪುರಿ ತೊಗೊಂಡಿದ್ದೇನೆ. ಎಣ್ಣೆ ಕಾದಿದೆ, ಪಾನಿಪುರಿನ ಕರೆದಿಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಪಾನಿಪುರಿಗಳು ಬೇಕೋ ಅಷ್ಟು ಕರೆದಿಟ್ಕೊಳ್ಳಿ. ಅದನ್ನು ಇವಾಗ ನಾನು ಪ್ಲೇಟಿಗೆ ಸರ್ವಿಂಗ್ ಮಾಡುವಾಗ ಇದನ್ನು ಸ್ವಲ್ಪ ಕ್ರಷ್ ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ಎಷ್ಟು ಪಾನಿಪುರಿಗಳು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು, ನಿಮ್ಗೆ ಮಸಾಲೆಗೆ ಬೇಕಾದಷ್ಟು. ನಾನು ಇವಾಗೆಲ್ಲ 8ರಿಂದ 10 ಪೂರಿ ಹಾಕಿದ್ದೇನೆ ಪೀಸ್ ಮಾಡಿ. ಅದಕ್ಕೆ ಇವಾಗ ನಾನು ಕಾಬೂಲ್ ಕಡಲೆಕಾಳು ಮಸಾಲ ಮಾಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೇನೆ ಮೇಲ್ಗಡೆ. ಇದು ಹಾಕ್ಕೊಂಡು ಎಲ್ಲಕ್ಕೂ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಈರುಳ್ಳಿ, ಟೊಮೆಟೊ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ಮೇಲ್ಗಡೆ ಈರುಳ್ಳಿ, ನಂತರ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮಿಕ್ಸರ್ ಅಥವಾ ಖಾರ ಬುಂದಿ ಯಾವುದಾದ್ರೂ ಹಾಕ್ಕೊಂಡು ತಿಂದರೆ ಆಯಿತು. ಮಸಾಲೆ ಪುರಿ ಮಸ್ತ್ ಮಜವಾಗಿರತ್ತದ. ಇದೆಲ್ಲ ಕಾಲದಲ್ಲೂ ತಿನ್ಬೋದು ನಾವು. ಬೇಸಿಗೆ, ಮಳೆಗಾಲ, ಚಳಿಗಾಲ ಎಲ್ಲ ಕಾಲದಲ್ಲೂ ಇಷ್ಟ ಆಗುವಂಥ ಮಸಾಲೆ ಪುರಿ.